ಜಗತಿ ಕೊಡಂತ ಕೇಳ್ದೆ ನಾನು.
ಯಾರು ಕೊಡಂಗಿಲ್ಲ. ಯಾವ ರೂಲ್ಸ್ ಇದೆ? ಬಿಲ್ ಕೊಡಿಲಿ, ಬಿಲ್ ಕೊಡಿಲಿ. ನೀನು ಈ ಕಡೆ ಬಲ್ಲಿ, ಸರ್ಕಾರದ ಈ ಕಡೆ ಬಾ, ಈ ಕಡೆ ಬಮ್ಮ ಸ್ವಲ್ಪ. ಬಿಲ್ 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 ಕೊಡಿಲಿ.
ತಗ ನೀನ್ ಬೇಸ್ ತಕ.
ಯಾರ ಹತ್ರ karnataka ಸರ್ಕಾರ ಅಂತ ಇಟ್ಕೊಂಡು ಎಲ್ಲ ಹತ್ತತ್ತು ರೂಪಾಯಿ ಜಗತ್ತಿದೆ, ಪುಕ್ಸಟ ಕೆಲಸ ಮಾಡ್ತೀಯ.
ಏ, ನೀನ್ ಬೇಸ್ ತಕ, ನೀನು ಸುಮ್ಮನೆ
karnataka ಸರ್ಕಾರ ಅಂತ ಬೋರ್ಡ್ ಹಾಕೊಂಡಿದೆಯಲ್ಲ, ಆ karnataka ಸರ್ಕಾರ ಅಂತ ಬೋರ್ಡ್ ಹಾಕೊಂಡು ನೀನು ಜಗತ್ತಿ.
ಮಾತಾಡ್ಕೋ. ಏ, ನಾವು ಪಂಚಾಯತಿಯರ.
ಏಯ್, ಯಾವ ಪಂಚಾಯತಿ ಯಾವನವನ ಪಂಚಾಯತಿಯನ್ನು ಕರ್ಕೊಂಡ್ ಬರ, ರೋಲ್ ಕಾಲ್ ಮಾಡಕ ಇರೋದ್ ನೀವು.
ಮಾತಾಡ್.
karnataka ಸರ್ಕಾರ ಅಂತ ಬೋರ್ಡ್ ಕೊಡಿಲಿ, ಯಾವ ಒಂದು ನಂಬರ್?
ತಡಿ, ಮಾತಾಡ್ತೀನಿ ತಡೆ. ನೀನ್ ಹೆಂಗಕ್ ಮಾಡ್ತೀಯ?
ಹಾ, ಕೊಡಿಲಿ.
ನೀನ್ ಒಬ್ಬತ್ತು ನೋಡಿ, ಯಾರು ನೋಡ್ರಿ ತಡೆ ಸರ್.
ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮ, ಹಾ ಕೊಡಪ್ಪ ಇಲ್ಲಿ.
ಇಲ್ಲಿ ಇವರು ಚಪ್ಪಲಿ ಮಾರರು, ಗಂಗಾಸ್ವಾಮರು ಜಗತ್ ಕೊಡಂದ್ರ ನೀವು ಆ, ಏನೇನೋ ಮಾತಾಡ್ತಾರೆ ನೋಡಿ.
ಹಾ ಕೊಡಿಲಿ, ಯಾರು ಕೊಡಿಲಿ, ಕೊಡಿಲಿ.
ಮಾತಾಡ.
ಹಲೋ, ಹಾ ಸರ್ ನಮಸ್ಕಾರ ಸರ್. ಹಾ, ಈಗ karnataka ಸರ್ಕಾರ ಅಂತಿದೆ, karnataka. ನೀವು ಯಾರು ಹೇಳಿ? ನೀವು
ನಮ್ಮ ಪಂಚಾಯತರ ಸಾರು ಹೇಳ.
ಬಿಲ್ ಕಲೆಕ್ಟ್ ಎಲ್ಲಿಂದ ಕೊಡ್ತೀನಿ? ನಾಚಿಕೆ ಆಗಲ್ವನ್ರಿ ನಿಮ್ಗೆ? ಇದು ಶೋ ಶ್ರೀಮತಿ ಶಾಲಿನಿ ರಜನೀಶ್ ಚೀಫ್ ಸೆಕ್ರೆಟರಿ ಗೊತ್ತಾ ನಿಮ್ಗೆ? ಗೊತ್ತನ್ರಿ? ಅವ್ರು ಹೇಳಿದಾರೆ. ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ನಾನು ಲೈವ್ ಟೆಲಿಕಾಸ್ಟ್ ಆಗ್ತಾ ಇದೆ. ಹಾ ಹೌದು, ನಾಚಿಕೆ ಆಗ್ಬೇಕು. karnataka ಸರ್ಕಾರ ಭಿಕ್ಷೆ ಬಿಡ್ತಾರೇನ್ರಿ? ಮೊನ್ನೆ ಡಿ ಕೆ ಶಿವಕುಮಾರ್ ಅವ್ರು ಹೇಳಿದಾರ, ಬಡವ್ರ ಪ ಬಡವ್ರ ಪರವಾಗಿ ಕೆಲಸ ಮಾಡಿ. ಇವ್ನು ಯಾವ ಕಲೆಕ್ಷನ್ ಮಾಡಿ ಇವನು? ಏ ಸುತ್ತೋಲೆ ಕೊಟ್ಟಿದ್ದೀರಾ ನೀವು? ಆ ಈಗ ನಾನು ಈ ನಂಬರ್ ಹಾಕೊಂಡು ಈಗ ಟ್ಯಾಗ್ ಮಾಡ್ತೀನಿ ಮಾನ್ಯ ಸಿದ್ದರಾಮಯ್ಯ ಅವ್ರಿಗೆ. ಕಲೆಕ್ಷನ್ ಮಾಡಕ್ ಯಾರು ಹೇಳಿದ್ ನಿಮ್ಗೆ? ಇವ್ರಿಗೆ ಯಾರು ಆ ಸುತ್ತೋಲೆ ಕೊಡ್ರಿ. ನಗರಾಭಿವೃದ್ಧಿ ಸಚಿವರು ಯಾರು ಗೊತ್ತಾ? ಮೊನ್ನೆ ಡಿ ಕೆ ಶಿವಕುಮಾರ್ ಉಪ ಮುಖ್ಯಮಂತ್ರಿಗಳು ಗೊತ್ತಾಯ್ತಾ? ಈ ಕಲೆಕ್ಷನ್ ಮಾಡೋದು ಯಾರು ಹೇಳಿದ್ ನಿಮ್ಗೆ? ಅಯ್ಯ ಅದೆಲ್ಲ ಸುತ್ತೋಲೆ ಕೊಡಪ್ಪ. ಯಾರು ಹೇಳಿದ್ ನಿನ್ಗೆ? ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರ ಭಿಕ್ಷೆ ಬೇಡಿ ರೋಡ್ ರೋಡಲ್ಲಿ ಸರ್ಕಾರ ಸರ್ಕಾರದವರು ಅಂತ karnataka ಸರ್ಕಾರ ಅಂತ ಬೋರ್ಡ್ ಹಾಕೊಂಡಿದಾರೆ. ನಾಚಿಕೆ ಆಗಲ್ಲ ನಿಮ್ ಜನ್ಮಕ್ಕೆ? ಆಗಲ್ವನ್ರಿ? ಆ ನಾಚಿಕೆ ಮಾನ ಮರ್ಯಾದೆ ಭಿಕ್ಷೆ ಬೇಡಕ್ಕೆ ಜನಗಳ ಹತ್ರ. ಆ ಅಜ್ಜಿ ಹೋದ್ರೆ ಒಂದ್ ನಿಮಿಷ, ಆ ಅಜ್ಜಿ ಪಾಪ ತುಂಬಾ ಕಷ್ಟಪಟ್ಟು ಜಾತ್ರೆ ಮಾಡ್ತಾ ಇದ್ದಾರೆ. ಅವ್ರ ಹತ್ರ ಕಲೆಕ್ಷನ್ ಮಾಡಿ ಭಿಕ್ಷೆ ಬೇಡಿ ಅಂತ ನಿಮ್ಗೆ ಯಾರು ಹೇಳಿದ್ದು? ಮೊನ್ನೆ ಸಿದ್ದರಾಮಯ್ಯ ಅವ್ರು ಹೇಳಿದ್ರ. ಒಂದ್ ನಿಮಿಷ ಇಲ್ರಿ, ಮೊನ್ನೆ ಸಿದ್ದರಾಮಯ್ಯ ಅವರು, ಮೊನ್ನೆ ಡಿ ಕೆ ಶಿವಕುಮಾರ್ ಅವರು. ಆ
ಮಾತಾಡ್ತಾರೆ, ಮಾತಾಡ್ಲಿ, ಮಾತಾಡ್ಲಿ.
ಹಾ ನೀವು ಕಾನ್ಫರೆನ್ಸ್ ಹಾಕ್ರಿ. ನಾನು ನಾನು ಇಲ್ಲೇ ಕೊಡಿ, ನಾನು ಟೆಲಿಕಾಸ್ಟ್ ಹಂಗೆ ಮಾಡ್ತೀನಿ, ನೀವು ಅಲ್ಲಿ ನೀವು ಅದ್ ಮಾಡಿ. ಏಯ್ ರೇ ಒಂದ್ ನಿಮಿಷ.
ಹಾ, ಮಾತಾಡ್ರಿ. ನಿಮ್ಗೆ ಯಾಕೆ ಸುಮ್ಮನೆ ವಾದ ಮಾತಾಡ.
ಹಾ ಈಗ ಹಲೋ, ನೀವು ಮಾತಾಡಬಾರ್ದು karnataka ದ. ಐ ಕೂತ್ಕೊಳ್ಳ.
ಏ, ನೀನ್ ಮಾತಾಡಿ, ನೀನ್ ಮಾತಾಡಿ, ಯಾರ ತಗ ಮಾತಾಡ.
ಯಾರಪ್ಪ ನೀನು? ಯಾರು ನೀನು?
ಆಯ್ತಾ ನಿಂದ ಐತಿ.
ಹಲೋ, ಹಾ ಹಾ ಹಲೋ, ಇರಿ ಇರಿ ಸರ್. ಈಗ ಮಾನ್ಯ ಮುಖ್ಯಮಂತ್ರಿಗಳು ಬಿ ರೋಡ್ ರೋಡಲ್ಲಿ ಭಿಕ್ಷೆ ಬಿಡಿ ಅಂತ ಹೇಳಿದ್ರ. ಹಾ ಏನ್ರಿ karnataka ಸರ್ಕಾರ ಅಂತ ಬೋರ್ಡ್ ಹಾಕೊಂಡು ರೋಡ್ ರೋಡಲ್ಲಿ ಹತ್ತು ಹತ್ತು ರೂಪಾಯಿ ಪಾಪ ಅಯ್ಯ ಕೊಡ್ಲೇಬೇಕು. ಏನ್ ಕೊಡ್ಲೇಬೇಕು? ರೂಲ್ಸ್ ಇದೆಯಾ? ಸೋಮವಾರ ಆಗಿರೋ ಪಟ್ಟಣ ಪಂಚಾಯತಿ ನಾನೇ ಕರೆಸ್ತಾ ಇದ್ದೆ, ಡಿಸ್ಟಿಕ್ ಆಫೀಸರ್ನ ಕರೆಸ್ತಾ ಇದ್ದೆ, ಗೋವಿಂದಪ್ಪ ಸರ್ ಅಂತ.
ನಾನು ಅಂಗವಿಕಲ ಅನ್ನೋದು ಭಿಕ್ಷೆ ಬಿಡ್ತಾ ಇಲ್ಲ, ಕಷ್ಟಪಟ್ಟು ದುಡಿತಾ ಇದ್ದೀನಿ ಗೊತ್ತಾ? ಸೋಮವಾರ ಆಗಿದ್ರೆ ಕಾನ್ಫರೆನ್ಸ್ ನಾನೇ ಆಗ್ತಿದ್ದೆ, ಡಿ ಕೆ ಶಿವಕುಮಾರ್ ಅವ್ರಿಗೆ ಆಗ್ತಿದೆ, ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಆಗ್ತಿದೆ, ಎಲ್ಲರಿಗೂ ಆಗ್ತಿದೆ ಕಾನ್ಫರೆನ್ಸ್. ತಗೊಳ್ರಿ, ಯಾರು ಕೊಡ್ಬೇಡಮ್ಮ,
ಹೆಬ್ಬಾಳ್ಕರ್ ಗಪ್ಪತ್ತಿನ
ನನ್ ಬಗ್ಗೆ ಗೊತ್ತಿಲ್ಲ, ಸುಮ್ಮನೆ ಇದ್ಬಿಡು. ಏಯ್ ಯಾರೇ ನೀನು, ಯಾರೇ ನೀನು?
ಯಡಿಯೂರಪ್ಪ.
ಇರೇ ನಿಲ್ಸ, ಫೋನ್ ಮಾಡ್ತೀನಿ, ಪೊಲೀಸ್ ಬರ್ತೀನಿ ಇರ. ಯಾರ ನೀನು?
ಕರ್ಸೋ ಇಲ್ಲಿ ನಿಂದಿರ್ತೀನಿ.
ಆ ಯಾರ್ ನೀನು? ನಾಚಿಕೆ ಆಗ್ಬೇಕು ನಿನ್ ಜನ್ಮಕ್ಕೆ, ನಾಚಿಕೆ ಆಗ್ಬೇಕು. karnataka ಸರ್ಕಾರ ಅಂತ ಬೋರ್ಡ್ ಹಾಕೊಂಡು ಭಿಕ್ಷೆ ಬಿಡ್ತಿಲ್ಲ. ಏಯ್ ನನಗೆ ಅಲ್ಲಿ ಸೋಮವಾರ ಆಗಿರೋ ಕರೆಸ್ತಾ ಇದೆ ನಾನು, ಅರ್ಥ ಆಗ್ತಾ?
ಕರ್ಸೋ.
ಏಯ್ ಕೂತ್ಕೊಳ್ಳ, ನಿಂದು ಏನ್ ರೂಲ್ಸ್?
ಎಲ್ಲಿ ಹೋಗಲ್ಲ.
ನಾಚಿಕೆ ಆಗ್ಬೇಕು ನಿಮ್ ಜನ್ಮಕ್ಕೆ, karnataka ಸರ್ಕಾರ ಅಂತ ಭಿಕ್ಷೆ. ಏಯ್ ನಡಿಯಪ್ಪ, ನೀನ್ ನಿನ್ಗೇನು ಕೆಲ್ಸ? ಕಾಯಿ ಪಲ್ಯ ಎಸ್ಕೊಂಡು ಹೋಗ್ತಾ ಇರ್ಬೇಕು ನೀನು. ನಿಮ್ಮ ಜನ್ಮಕ್ಕೆ ನಾಚಿಕೆ ಆಗ್ಬೇಕು. ಬಿಲ್ ಕಲೆಕ್ಟರ್ ಕೊಡ್ತೀನಿ ನಾನು ಏಟ. ಏಯ್ ಏನ್ ಯಾರೇ ನೀನ್?
ಬಂದಂತ
ಯಾರು ನೀನು? ಏಯ್ ಹೋಗ, ನೀನ್ ಯಾವನ ನೀನು? ಕಾಯಿ ಪಲ್ಯ ತಗ ನಾಚಿಕೆ ಆಗ ನಿನ್ ಜನ್ಮಕ್ಕೆ. ಸರ್ ಯಾವನ ಮಾತಾಡ್ಬೇಕಾದ್ರೆ ಇತಿಮಿತಿ ಮಾತಾಡ್ಬೇಕು, ಪ್ರಶ್ನೆ ಮಾಡಕ್ ಅರ್ಹತೆ ಇಲ್ಲ, ಮಾತಾಡ್ತಾನೆ. ರಸ್ತೆಯಲ್ಲಿ ವ್ಯಾಪಾರ ಮಾಡೋರು ಯಾರು ಹೇಳಿದ್ದು? ಮುಖ್ಯಮಂತ್ರಿ ಹೇಳಿದ್ರ ನಿನ್ಗೆ? ದೊಡ್ಡದಾಗಿ ಹೇಳ್ತಾನೆ karnataka ಸರ್ಕಾರ ಅಂತೆ. ಯಾರು? ಏನ ಏನ ಏನ?
ನಿಮ್ಮಮ್ಮ ಸರಿ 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 ಮಾಡ್ತ ತಪ್ಪಲೆ ಬಿದ್ದು
ನೀನ್ ಯಾರು? ನೀನ್ ಯಾರು? Who are you? ನೀನ್ ಯಾರು? ನೀನ್ ಯಾರು? ನೀನ್ ಯಾರು ಕೇಳಕ್ಕೆ?
ನೀನ್ ಯಾರು?
ನೀನ್ ಯಾರು? ನಾನಿಲ್ಲಿ ನನ್ ಜಾಗ ಇದು, ನನ್ ಜಾಗ ಯಾರು ಹೇಳಿ ನೀನು? ನೀನ್ ಯಾರು ಮಾತಾಡ್? ನಾನ್ ಯಾಕೆ ಮಾತಾಡ್ಬೇಕು? ನಾನ್ ಯಾಕೆ ಹೇಳ್ಬೇಕು? ನಿನ್ಗೇನ್ ಕೆಲ್ಸ? ಅದು ಹೋಗ್ತಾ ಇರ್ಬೇಕು. ಆ ಆ ತರಕಾರಿ ಇಸ್ಕೊಂಡು ಬಾಯಿ ಮುಚ್ಕೊಂಡು ಹೋಗ್ತಾ ಇರ್ಬೇಕು. ನಿಂತ್ಕೊಂತೀಯ? ದಮ್ಮಿದ್ಯಾ? ಬಾ, ಕಂಪ್ಲೇಂಟ್ ಕೊಡ್ತೀನಿ. ನಿಮ್ದೇನ್ರಿ ನಾಚಿಕೆ ಆಗ್ಬೇಕು ನಿಮ್ ಜನ್ಮಕ್ಕೆ. ಮಾತಾಡ್ತೀರಿ ರಸ್ತೆ ಬದಿಯಲ್ಲಿ ಇರೋರ್ಗೆ. ಏಯ್ ಸರ್ಕಾರನೇ ಕೇಳಲ್ಲ, ನೀನ್ ಯಾರು ಕೇಳಕ್ ನನ್ಗೆ? ಮಾನ್ಯ ರಾಜ್ಯ ಸರ್ಕಾರನೇ ಕೇಳೋದಿಲ್ಲ, ನೀನ್ ಅವನು ಭಿಕ್ಷೆ ಬೇಡ, ನಾಚಿಕೆ ಆಗಲ್ಲ ನಿಮ್ ಜನ್ಮಕ್ಕೆ. ಮಾತಾಡ್ತಾ ಏಯ್ ನಡಿಯ ನಿಂತ್ಕೋ. ಏ ನಾ ಏಯ್ ನೀನ್ ಯಾರು? ನೀನು ನೀನ್ ಯಾರು? Who are you? ಯಾರು ನೀನು? ಯಾರು ನೀನು? ಯಾರು ನೀನು? ಬಾ ನಿಂತ್ಕೋ ಇಲ್ಲಿ, ನಾಚಿಕೆ ಆಗ್ಬೇಕು ನಿನ್ ಜನ್ಮಕ್ಕೆ. ಪ್ರಶ್ನೆ ಮಾಡೋ ಅರ್ಹತೆ ಇಲ್ಲ ಅಂದ್ರೆ ಸ್ವಲ್ಪ ಹಂಗೆ ಇಟ್ಕೊಳ್ಳಿ. ಏನಮ್ಮ ನೂರೈವತ್ತು ರೂಪಾಯಿ.
ಇಲ್ಲಿ ಹಾಕಿರೋದಕ್ಕ ನೋಡಿ ಇದು ಮಾಡಿ.
ಸ್ವಲ್ಪ ಹಂಗೆ ಜನಗಳನ್ನ ಹಿಡಿ. ಎಷ್ಟು ಕೊಟ್ರಿ ನೀವು?
ಐನೂರು ರೂಪಾಯಿ ಕೊಟ್ಟತ್ ನೋಡೋಣ.
ನಿಮ್ದೇ ಅಲ್ವಾ?
ಈಗ ಕೈಯಾಗ ಇಟ್ಕೊಂಡು ನೀನು ಅಲ್ಲಿ ದುಡ್ಡು ಬಿದ್ದತ್ ನೋಡ್ ದುಡ್ಡು.
ಒಂದು ನಿಮಿಷ ಒಂದು ನಿಮಿಷ, ಲೈವ್ ಮಾಡ್ಬೇಕಾದ್ರೆ ನೀವು ಸುಮ್ಮನೆ ತಗೊಂಡು ಬರ್ತೀರಿ, ಇದು ಚಾರ್ಜ್ ನಂದು ಕೊಡಮ್ಮ. ಅದು
ಅಲ್ಲಿ ಇಟ್ಟು ನೋಡೋಣ, ನಿನ್ ಮುಂದೆ ಐತೆ.
ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರಿಗೆ, ಮಾನ್ಯ ಸಿದ್ದರಾಮಯ್ಯ ಅವ್ರಿಗೆ, ಪಟ್ಟಣ ಪಂಚಾಯತ್ ಬಿಲ್ ಕಲೆಕ್ಟರ್ ಅಂತೆ, ಇವರ ಜನ್ಮಕ್ಕೆ ನಾಚಿಕೆ ಬೇಕು. ನೋಡಿ ರಸ್ತೆ ನೋಡಿ, ತೋರಿಸ್ತೀನಿ ನಿಮಗೆ. ಈ ಮಕ್ಕಳನ್ನ ಇಟ್ಕೊಂಡು ಜಾತ್ರೆಗಳಲ್ಲಿ ವ್ಯಾಪಾರ ಮಾಡ್ತಾರೆ. ಈ ಮಕ್ಕಳನ್ನ ಇಟ್ಕೊಂಡು ತುಂಬಾ ದೂರದಿಂದ ಬರ್ತಾರೆ. ಹತ್ತತ್ತು ರೂಪಾಯಿ karnataka ರಾಜ್ಯ ಸರ್ಕಾರ ಅಂತ ಬೋರ್ಡ್ ಹಾಕೊಂಡು ಇವರ ಜನ್ಮಕ್ಕೆ ಯಾವ್ದ್ರಲ್ಲಿ ಹೊಡಿಬೇಕು ನೋಡಿ. ನಂಬರ್ ಹಾಕಿದ್ದೀನಿ ನಾನು. ಬಿಲ್ ಕಲೆಕ್ಟರ್ನ ಆಮೇಲೆ ಕ್ರಮ ತಗೊಳಕ್ಕೆ ಮುಂದಾಗ್ತೀನಿ. ಹತ್ತತ್ತು ರೂಪಾಯಿ ಕೊಡು, ಇಪ್ಪತ್ತು, ಏನ್ ಜೋರ್ ಮಾಡಿ ತಗೊಂತಾರೆ. ಅದಕ್ಕೆ ನಾನು ಲೈವ್ ಟೆಲಿಕಾಸ್ಟ್ ಮಾಡಿದ್ದೀನಿ. ನೋಡಿ, ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಪ್ರತಿಯೊಬ್ಬರು ಪ್ರಶ್ನೆ ಮಾಡಬೇಕು. ಯಾರು ಪ್ರಶ್ನೆ ಮಾಡೋಕ್ಕೆ ಪ್ರಜಾಪ್ರಭುತ್ವದಲ್ಲಿ ಇಲ್ವೋ ಅವರು ಅರ್ಹರಲ್ಲ ಅಂತ ಹೇಳ್ತಾರೆ. ನಾನು ಪ್ರಶ್ನೆ ಮಾಡಿ ನಾನು ಫಸ್ಟೇ ನೋಡಿದೆ, ಈ ಥರ ಕಲೆಕ್ಷನ್ ಮಾಡಿದ್ರೆ ಹೆಂಗೆ, ಹೇಗೆ ಸಾಧ್ಯ? karnataka ಸರ್ಕಾರನವರು ಭಿಕ್ಷ ಭಿಕ್ಷುಕರು ಅಂತ ಅರ್ಥ. ನೋಡಿ, ನಂಬರ್ ಹಾಕಿದ್ದೀನಿ, ನಂಬರಲ್ಲಿ ನಾನು ಮಾತಾಡಿದೆ, ನಂಬರ್ ಯಾರು ಅಂತ ಟ್ರೇಸ್ ಆಗಿದೆ. ಈಗ ಬಿಲ್ ಕಲೆಕ್ಟ್ರು ಇವ್ರಿಗೆ ಕೊಟ್ಟಿದ್ದಾರೆ ಅಂತ ಏನು ಅಂತ, ನೀವು ರೋಲ್ ಕಾಲ್ ಮಾಡಿ, ದುಡ್ಡು ಎಷ್ಟೊಂದು ಇಟ್ಕೊಂಡಿದ್ದ, ಇಷ್ಟು ಇಟ್ಕೊಂಡಿದ್ದ, ರೋಲ್ ಕಾಲ್ ಮಾಡಿ ಅಂತ ಇವ್ರಿಗೆ ಕೊಟ್ಟಿದ್ಯಾರು? ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರ? ಮಾನ್ಯ ಶ್ರೀಯುತ Shrimati K S Shalini Rajneesh chief secretary ಹೇಳಿದ್ರ ಇವ್ರಿಗೆ ಕಲೆಕ್ಷನ್ ಮಾಡಿ ಭಿಕ್ಷೆ ಬಿಡಿ ಅಂತ? ಇಂಥ ವ್ಯವಸ್ಥೆ ಇದೆ. ಪ್ರಶ್ನೆ ಪ್ರಶ್ನೆ ಮಾಡಬೇಕು. ನಾನು ನೋಡಿ ಕರೆಕ್ಟಾಗಿ ಅವನ ಅವ್ನು ಕಲೆಕ್ಷನ್ ಮಾಡೋದನ್ನ ಹತ್ತು ಇಪ್ಪತ್ತು ಕೊಡು, ಹತ್ತು ಕೊಡು, ಏನು ಇವ್ರ ಅಪ್ಪನ ಮನೆಯಿಂದ ಪ್ರಿಂಟ್ ಮಾಡಿ ಕೊಟ್ಬಿಡ್ತಾರ? ಎಷ್ಟು ಬಿಸಿಲು ಗೊತ್ತನ್ರಿ ಇಲ್ಲಿ. ನಾನು ಜಾತ್ರೆ ವ್ಯಾಪಾರ ಮಾಡಕ್ ಬರ್ತೀನಿ, ಅಷ್ಟು ಬಿಸಿಲು. ಆದ್ರೂ ನಾನು ಸಂಜೆ ಮೇಲೆ ವ್ಯಾಪಾರ ಮಾಡೋದು, ಬೆಳಗ್ಗೆಲ್ಲ ನಾನು ತಡ್ಕೊಳಕ್ಕಾಗಲ್ಲ. ಇಂಥ ವ್ಯವಸ್ಥೆ ಇದೆ. ಅದಕ್ಕೆ ನಾನು ಆ ನಂಬರು ತಗೊಂಡಿದ್ದೀನಿ, ಆ ಲೈವಲ್ಲಿ ಟೆಲಿಕಾಸ್ಟ್ ಆಗಿದೆ. ಬಿಲ್ ಕಲೆಕ್ಟರ್ ಅಂತ ಕೊಡಿ ಅಂತ ಹೇಳಿದ್ರಂತೆ, ಇವ್ನಿಗೆ ಕಲೆಕ್ಷನ್ ಮಾಡೋಕೆ ಹೇಳಿದ್ರು ಅವರು. ಪ್ರಧಾನಿ ಮೋದಿರವರಿಗೆ ನಾನು ಮನವಿ ಮಾಡಿ, ಈಗ ನಿಮಗೆ ಟ್ಯಾಗ್ ಮಾಡ್ತೀನಿ ನಾನು. ಮಾನ್ಯ ರಾಷ್ಟ್ರಪತಿಗೆ ಟ್ಯಾಗ್ ಮಾಡ್ತೀನಿ, ನರೇಂದ್ರ ಮೋದಿ ಟ್ಯಾಗ್ ಮಾಡ್ತೀನಿ, ಮಾನ್ಯ ಡಿ ಕೆ ಶಿವಕುಮಾರ್ ಟ್ಯಾಗ್ ಮಾಡ್ತೀನಿ, ಮಾನ್ಯ ಸಿದ್ದರಾಮಯ್ಯ ಟ್ಯಾಗ್ ಮಾಡ್ತೀನಿ, ಎಲ್ಲ ಸರ್ಕಾರಿ ಅಧಿಕಾರಿಗಳಿಗೆ ನಾನು ಟ್ಯಾಗ್ ಮಾಡ್ತೀನಿ. ಎಲ್ಲ ಮಾಧ್ಯಮ, T V nine, public T V ಎಷ್ಟಿದೆ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೆಲ್ಲ ಟ್ಯಾಗ್ ಮಾಡ್ತೀನಿ ನಾನು. ಇದ್ರ ಬಗ್ಗೆ ದಯವಿಟ್ಟು ನೀವೆಲ್ಲರೂ ಆದಷ್ಟು ಶೇರ್ ಮಾಡಿ. ಮಾನ್ಯ ರೈಟ್ಸ್ ಚಾನೆಲ್ ಅವ್ರಿಗೂ ನಾನು ಟ್ಯಾಗ್ ಮಾಡ್ತೀನಿ. ಎಲ್ಲರೂ ಶೇರ್ ಮಾಡಬೇಕು, ಇದನ್ನ ಪ್ರತಿಯೊಬ್ಬರು ಪ್ರಶ್ನೆ ಮಾಡಬೇಕು. ಈಗ ನೋಡಿ ನಾನು ಹೆಂಗೆ karnataka ಸರ್ಕಾರ ಯಾವ ನನಗೆ ರೋಲ್ ಕಾಲ್ ಕೇಳ್ತಾನೆ, ಅದು ಅವ್ನು ಗುಬಾಲ್ ನನ್ನ ಮಗ ಯಾವನ ಇದ್ದಾನೆ, ಅವ್ನು ಗೊತ್ತಾಗೋದೇ ಇಲ್ಲ. ಹಳ್ಳಿ ಗ್ರಾಮದಲ್ಲಿ ಇದ್ಮೇಲೆ ಪ್ರಶ್ನೆ ಮಾಡಬೇಕು, ಅರ್ಹತೆ ಇಲ್ಲ ಇರ್ಬೇಕ್ರಿ, ಯೋಗ್ಯತೆ ಬೇಕು ಪ್ರಶ್ನೆ ಮಾಡೋಕ್ಕೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳ್ತಾರೆ, ನೀವು ಪ್ರಶ್ನೆ ಮಾಡಿ ಅಂತ ಹೇಳ್ತಾರೆ. ಇವರು ಕಾನೂನು ಗೊತ್ತಿಲ್ಲ, ಮಣ್ಣು ಗೊತ್ತಿಲ್ಲ, ಮಸಿ ಇಲ್ಲ. ಇನ್ನೊಂದು ಐದು ನಿಮಿಷ ಫೋನ್ ಮಾಡ್ತಿದ್ದೆ ನಾನು ನೂರ ಹನ್ನೆರಡಕ್ಕೆ, ಒದ್ದು ಒಳಗಡೆ ಹಾಕಿಸ್ತಾ ಇದ್ದೆ, ಇವನು ಕೂಡ ಬಿಡ್ತಿರ್ಲಿಲ್ಲ. ಇಂಥ ವ್ಯವಸ್ಥೆ ಇದು. ಪ್ರತಿಯೊಬ್ಬರು ಬದಲಾವಣೆ ಆಗೋಣ. ಪ್ರತಿಯೊಬ್ಬರು ನೋಡಿ, ನಾನು ಚಪ್ಪಲಿ ಮಾಡ್ತಾ ಇದ್ದೀನಿ. ಮಾನ್ಯ ಡಿ ಕೆ ಶಿವಕುಮಾರ್ಗೆ ನಾನು ದಯವಿಟ್ಟು ಮನವಿ ಮಾಡ್ತಾ ಇದ್ದೀನಿ, ಮಾನ್ಯ ಉಪಮುಖ್ಯಮಂತ್ರಿಗಳನ್ನ ಮನವಿ ಮಾಡ್ತಾ ಇದ್ದೀನಿ. ನಾನು ಚಪ್ಪಲಿ ಮಾರಿ ದುಡಿದ ನನ್ನ ಹತ್ರ ರೋಲ್ ಕಾಲ್ ಮಾಡ್ತಾರಲ್ರಿ, ಎಂಥ ವ್ಯವಸ್ಥೆ.
ನೋಡಿ, ನಾನೀಗ ಲೈವ್ ಮಾಡಿದ್ದೀನಿ, ಅವ್ನು ನೆಟ್ಟಿಗೆ ಹೋಗ್ಬಿಟ್ಟ. ನಾನು ಇದನ್ನ ಬಿಡೋದಿಲ್ಲ. ಮಾನ್ಯ ಡಿ ಕೆ ಶಿವಕುಮಾರ್ಗೆ ನಾನು ಟ್ಯಾಗ್ ಮಾಡಿ ದಯವಿಟ್ಟು ನೀವು ಪ್ರಶ್ನೆ ಮಾಡ್ತೀನಿ. ಆದ್ರೆ ಬಿಲ್ ಕಲೆಕ್ಟ್ ನಂಬರ್ ಇತ್ತಲ್ಲ, ಅವ್ರನ್ನ ನಾನು ಬಿಡೋದಿಲ್ಲ. ಈಗ ನಾನು ಕರೆ ಮಾಡಿ ಕೇಳ್ತೀನಿ. ಈ ತರ ಸಮಸ್ಯೆ ಇದೆ. ಧನ್ಯವಾದ, ಶುಭ ದಿನ.
ಇದು wrightnews.